ಎಲ್ಲ ಧಾರಣೆ ಬಿದ್ದೋಗೈತಿ. ರೈತರಿಗೆ ಬೇಕಾಗಿದ್ದು ಈಗ ಕೇಂದ್ರ ಸರ್ಕಾರದಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೇಂದ್ರ ಸರ್ಕಾರ ಆದೇಶ ಮಾಡೈತಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಥರ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಯಾವುದೇ ಥರ ಓಪನ್ ಮಾಡಿಲ್ಲ. ಈ ರೈತರಿಗೆ ಬೀದ್ಯಾಗ ಬಂದು ಹೋರಾಟ ಮಾಡೋ ಪ್ರಸಂಗ ಬಂದೈತಿ. ಇವತ್ತು ನಾವು ಸಿ ಎಂ ಸಿದ್ದರಾಮಯ್ಯ ಏನು ಹೇಳೋದು, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ನಮ್ಮಲ್ಲಿ ಎಪ್ಪತ್ತ ಎಂಬತ್ತು ಪರ್ಸೆಂಟ ಕಬ್ಬು ಇರ್ಬೋದು, ಮೂವತ್ತು ಪರ್ಸೆಂಟ ನಲವತ್ತು ಪರ್ಸೆಂಟ ಗೊಂಜಾಳ ಅದಾವ. ಇವತ್ತು ಆಗ್ಬೇಕಾಗಿದ್ದೇನೋ ಖರೀದಿ ಕೇಂದ್ರಗಳು ಆಗ್ಬೇಕಾಗ್ಯಾವ. ಖರೀದಿ ಕೇಂದ್ರ ಆಗಬೇಕು, ನಾವು ಬೆಳೆದ ಬೆಳೆಗೆ ರೇಟ್ ಬೆಂಬಲ ಬೆಲೆಗೆ ಘೋಷಣೆ ಮಾಡಬೇಕು. ದಯವಿಟ್ಟು ನಾವು ಹೇಳೋದಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರೇ, ಕಬ್ಬು ಅಟ್ಟ ಬೆಳೆಯಂಗಿಲ್ಲ ನಾವು, ಅರಿಶಿನ, ಗೊಂಜಾಳ, ಮುಂದೆ ಸಾಕಷ್ಟು ಕಡ್ಲಿ, ಗೋಧಿ ಇವೆಲ್ಲ ಬೆಂಬಲ ಬೆಲೆ ಆಗ್ಬೇಕು. ಅದಕ್ಕಾಗಿ ದಯವಿಟ್ಟು ಹೇಳ್ತೇವು, ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೇಂದ್ರ ಸರ್ಕಾರನ ಆದೇಶ ಮಾಡೈತಿ. ಮತ್ತು ನೀವು ಏನ ಈ ನಮ್ಮ ತಾಲೂಕು ರಾಯಬಾಗ ತಾಲೂಕದಾಗ ಎರಡು ಮೂರು ನಾಲ್ಕು ಖರೀದಿ ಕೇಂದ್ರನ ಓಪನ್ ಮಾಡ್ಬೇಕಾಗೈತಿ. ಓಪನ್ ತಕ್ಷಣ ಓಪನ್ ಮಾಡ್ರಿ. ಯಾಕೆ ತಿಳ್ಕೊರಿ, ಈಗ ನಮ್ಮ ರೈತರು ಬಿ ಹೊಳ್ಳಿ ಬಿತ್ತನೆ ಮಾಡ್ಬೇಕಾದ್ರ ಅವರಿಗೆ ದುಡ್ಡನೇ ಇಲ್ಲ. ಹದಿನಾಲ್ಕು ಸಾವಿರ ಹದಿನಾಲ್ಕು ನೂರದಂಗೆ ಕ್ವಿಂಟಲ್ದಂಗೆ ಹಾಕತ್ತಾರು ರೈತರ. ಒಂದು ಸಾವಿರ ಗಟ್ಟಲೆ ಡಿಫ್ರೆನ್ಸ್ ಆಗತೈತಿ. ರೈತರು ಕಂಡಾಪಟ್ಟಿ ಒಂದು ಕಬ್ಬಿನಟ್ಟು ಖರ್ಚು ಬರ್ತೈತಿ. ಒಂದು ಗೊಂಜಾಳ ಬೆಳಿಬೇಕಾದ್ರ ಸಾಕಷ್ಟು ಅದಕ್ಕೆ ಅಗಸುದ್ದಿ ಏನೆಲ್ಲ ಬರ್ತೈತಿ. ದಯವಿಟ್ಟು ನಾವು ಹೇಳೋದೇನಾರ ಖರೀದಿ ಕೇಂದ್ರ ತೆಗಿಬೇಕು, ನಾವು ಬೆಳೆದ ಬೆಳೆಗೆ ಎಗ್ದನ ಬೆಲೆ ನಿಗದಿ ಆಗಬೇಕು. ರಾಜ್ಯ ಸರ್ ಕೇಂದ್ರ ಸರ್ಕಾರ ಏನೋ ಆದೇಶ ಮಾಡೈತಿ, ರಾಜ್ಯ ಸರ್ಕಾರ ಆದೇಶ ಮಾಡಿ ನಮ್ಮ ರಾಯಬಾಗ ತಾಲೂಕಿನಲ್ಲಿ ನಾಲ್ಕು ಖರೀದಿ ಕೇಂದ್ರನು ತಕ್ಷಣವಾಗಿ ಚಾಲೂ ಮಾಡಬೇಕಾಗೈತಿ ವಿನಂತಿ ಹೇಳ್ತೇವೆ. ಇಲ್ಲಾಂದ್ರೆ ಮಾಡ್ಲಿಲ್ಲ ಅಂದ್ರೆ ಒಂದು ಹದಿನೈದು ದಿವ್ಸ ಡೇಟ್ ಕೊಡ್ತೇವೆ. ಹದಿನೈದು ದಿವ್ಸ ಉಗ್ದು ಉಗ್ದಾದ ಹೋರಾಟ ನಮ್ಮ ತಾಲೂಕದಾಗ ಹಾಕೋತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತೇನೆ.